Mangaluru ಹಾಗೂ ಸುತ್ತಮುತ್ತಲ ಪ್ರದೇಶಗಳಲ್ಲಿ ನಕಲಿ ಸ್ಕೀಂಗಳ ಹಾವಳಿಯಿಂದ ಸಾವಿರಾರು ಜನ ಹಣ ಕಳೆದುಕೊಳ್ತಾ ಇದ್ದಾರೆ. LuckyScheme ಹೆಸರಿನಲ್ಲಿ ನಾನಾ ರೀತಿಯ ಬಹುಮಾನಗಳ ಆಮಿಷ ಒಡ್ಡಿ ಸಾವಿರಾರು ಮಂದಿಯಿಂದ ಹಣ ಸಂಗ್ರಹಣೆ ಮಾಡಿ ಸಾವಿರಾರು ಗ್ರಾಹಕರಿಗೆ ಪಂಗನಾಮ ಹಾಕಲಾಗ್ತಾ ಇದೆ. ಇದಕ್ಕೆ ಮತ್ತೊಂದು ಸೇರ್ಪಡೆ ವಫಾ ಸ್ಕೀಮ್. ಇಂತಹ ಬೇನಾಮಿ ಸ್ಕೀಮ್ಗಳ ಬಗ್ಗೆ ಈ ಹಿಂದೆ ನಮ್ಮ ಟಿವಿ ವರದಿ ಪ್ರಸಾರ ಮಾಡಿ ವೀಕ್ಷಕರನ್ನ ಎಚ್ಚರಿಸುವ ಕೆಲಸ ಮಾಡಿತ್ತು. ಇದರಿಂದಾಗಿ ಕೆಲ ಸ್ಕೀಮ್ಗಳ ವಂಚನಾ ಜಾಲ ಬಯಲಿಗೆಳೆದ ಪೊಲೀಸರು ಹಲವರನ್ನ ಬಂಧಿಸುವ ಕಾರ್ಯವನ್ನು ಮಾಡಿದ್ದಾರೆ. ಈ ವಫಾ ಸ್ಕೀಮ್ ಮೂಲಕ ವಹಾಬ್ ಕುಳಾಯಿ ಕೋಟ್ಯಾಂತರ ರೂಪಾಯಿ ಹಣ ಸಂಗ್ರಹಿಸಿದ್ದು, ಗ್ರಾಹಕರಿಗೆ ವಸ್ತುಗಳನ್ನು ನೀಡದೆ ವಂಚಿಸುತ್ತಿರುವುದು ತಿಳಿದುಬಂದಿದೆ. ಸಂತ್ರಸ್ತ ಗ್ರಾಹಕರು ವಫಾ ಸ್ಕೀಮ್ ಮಳಿಗೆಗೆ ಭೇಟಿ ನೀಡಿ ತಾವು ಕಟ್ಟಿದ ಹಣ ಇಲ್ಲವೇ ವಸ್ತುಗಳನ್ನು ನೀಡಬೇಕು ಎಂದು ಪಟ್ಟು ಹಿಡಿದ ಘಟನೆ ನಡೆದಿದೆ. ಆದರೆ ಮಾಲಕ ವಹಾಬ್ ಈ ಸಂದರ್ಭ ತಪ್ಪಿಸಿಕೊಂಡು ಗ್ರಾಹಕರು ಮಳಿಗೆಯ ಸಿಬ್ಬಂದಿಗಳೊಂದಿಗೆ ವಾಗ್ವಾದಕ್ಕೆ ಇಳಿದ ಘಟನೆಯೂ ನಡೆಯಿತು.
ನೀವು ಫಲಕವರೆಗೆ ಇಲ್ಲ ಕೂಡ ಇಪ್ಪ ಕೂಡ ಒಂದು ರಾಶಿ ಪುಂಡ್ರೆ ಎಂದತ್ತಿಗೆ ಹಂಗೆ ಕೆಟ್ಟ ಪೈಸೆ ಹಿಡ್ಕೋಗು ನಿಂಗಳ ಪೈಸೆ ಹಿಡ್ಕೊಂಬಂಡಲ್ಲ ಅಪ್ಪ ಅಂಗಡಿ ಪಟ್ರು ಬಂದು ಅಂಗಡಿ ಫಲಕ ಬರ್ರೆ ಕೊಡ್ಕೊಂಡು ಆರು ಬೇನೆ ಔಟಿಪ್ಪ ಸಮಾಧಾನದ ಫಲಕ ಬಂದಿಟ್ಟು ಅದು ತೀರ್ಮಾನ ಹಾಕಿ ಬಿಡೋಕು. ಅದೇ ಅದೇ ನೀವು ಕಾರಣ ರೀ. ನೀವು ಫಲಕ ಬಂದಿಕ್ಕಿಲೆ ಆರು ಜೊತೆ
ನೀವು
ಎಂದಿಲ್ಲ ಬೇಜಾರುಂಡ್ಲೆ ಅಂತ ದುಡಿಕೆ ಬೇಜಾರುಂಡ್ಲೆ ಪೈಸೆ ಬೇಜಾರುಂಡ ಅಂಕ ಕೆಟ್ಟ ಪೈಸಾ ಎಲ್ಲಿ ದುಡಿಕೊಂಡಿಲ್ಲ ನೀವು ಗೊತ್ತಂಕ ದುಡಿಕೆ ಹುಡುಕಿಲೆ.
ಇನ್ನು ಈ ತಿಂಗಳು ಬಜ್ಪೆಯಲ್ಲಿ ನಡೆಯಬೇಕಿದ್ದ ಸ್ಕೀಮ್ನ LackyDrawವನ್ನು ಕೇರಳದ ಪೈವಳಿಕೆಯಲ್ಲಿ ವಹಾಬ್ ಕುಳಾಯಿ ನಡೆಸುವ ಕುರಿತು ಮಾಹಿತಿಯೂ ಲಭ್ಯವಾಗಿದೆ.